ಎಲ್ಲರಿಗೂ ನಮಸ್ಕಾರ. ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ದೇವರಿಗೆ ಸಮರ್ಪಿಸುವ ನೈವೇದ್ಯಕ್ಕೆ ಬಹಳ ಮಹತ್ವವಿದೆ. ದೇವರಿಗೆ ಸಮರ್ಪಿಸುವ ಪ್ರತಿಯೊಂದು ನೈವೇದ್ಯವು ಒಂದೊಂದು ಪುಣ್ಯ ಫಲವನ್ನು ನೀಡುತ್ತದೆ. ದೇವತೆಗಳಿಗೆ ಇಷ್ಟವಾದ ನೈವೇದ್ಯವನ್ನು ನಿವೇದಿಸಿ ದೀಪಾರಾಧನೆ ಮಾಡಿದರೆ ನಿಮ್ಮ ಪೂಜೆಗಳಿಗೆ ದ್ವಿಗುಣ ಪುಣ್ಯ ಫಲ. ನೈವೇದ್ಯವನ್ನು ದೇವತೆಗಳು ತೃಪ್ತಿಯಾಗಿ ಸ್ವೀಕರಿಸಿ ಸಕಲ ಐಶ್ವರ್ಯಗಳನ್ನು ಕರುಣಿಸುತ್ತಾರೆ. ಆದ್ದರಿಂದ ದೇವರ ಪೂಜೆಯಲ್ಲಿ ಸಮರ್ಪಿಸಬೇಕಾದ ನೈವೇದ್ಯಗಳು ಮತ್ತು ಅವುಗಳ ಶುಭ ಫಲಿತಾಂಶಗಳ ಬಗ್ಗೆ ಈ ವಿಡಿಯೋದಲ್ಲಿ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ನಮ್ಮ ಮನೆಯ ಮೇಲೆ ಲಕ್ಷ್ಮೀನಾರಾಯಣರ ಆಶೀರ್ವಾದವಿದ್ದರೆ ಸಾಕು, ನಮ್ಮ ಕುಟುಂಬದಲ್ಲಿ ಯಾವುದೇ ಕಷ್ಟಗಳು ಬರುವುದಿಲ್ಲ. ಹಾಗಾಗಿ ಭಗವಾನ್ ವಿಷ್ಣುಮೂರ್ತಿ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಹಾಲಿನಿಂದ ಮಾಡಿದ ಪಾಯಸ ನಿವೇದಿಸಿದರೆ ಅಪಾರ ಧನಪ್ರಾಪ್ತಿ, ಅಖಂಡ ಐಶ್ವರ್ಯ ಲಭಿಸುತ್ತದೆ. ಮುಖ್ಯವಾಗಿ ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಪಾಯಸ ನಿವೇದಿಸಿದರೆ ನಿಮ್ಮ ಮನೆಯ ಸಂಪತ್ತು ಚೆನ್ನಾಗಿ ಹೆಚ್ಚುತ್ತದೆ. ಇನ್ನು ವಿವಾಹ ಪ್ರಯತ್ನ ಮಾಡುವವರು ಬೆಲ್ಲದ ಪೊಂಗಲ್ ತಯಾರಿಸಿ ಲಕ್ಷ್ಮೀ ದೇವಿಗೆ ನಿವೇದಿಸಿದರೆ ತಕ್ಷಣ ವಿವಾಹ ಸಂಬಂಧ ಕೂಡಿ ಬರುತ್ತದೆ. ಬಾಳೆಹಣ್ಣುಗಳು ಸಕಲ ದೇವತೆಗಳಿಗೆ ಇಷ್ಟ. ಹಾಗಾಗಿ ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ದೇವರಿಗೆ ಬಾಳೆಹಣ್ಣುಗಳನ್ನು ನಿವೇದಿಸಿ ಪೂಜೆ ಮಾಡಿದರೆ ನೀವು ಮಾಡುವ ಪೂಜೆಗಳಿಗೆ ದೇವತೆಗಳು ಸಂತೋಷ ಪಡುತ್ತಾರೆ. ಹಾಗೆಯೇ ನಮ್ಮಲ್ಲಿ ಅನೇಕರು ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ದೇವರಿಗೆ ಸಕ್ಕರೆಯನ್ನು ನಿವೇದಿಸಿ ಪೂಜೆ ಮಾಡುತ್ತಾರೆ. ದೇವರ ಪೂಜೆಯಲ್ಲಿ ಸಕ್ಕರೆ ನಿವೇದಿಸಿದರೆ ಕುಟುಂಬವೆಲ್ಲ ಸುಖ ಸಂತೋಷಗಳಿಂದ ತುಂಬಿರುತ್ತದೆ. ಹಾಗೆಯೇ ಬೆಲ್ಲವನ್ನು ಮುಕ್ಕೋಟಿ ದೇವತೆಗಳು ಇಷ್ಟಪಡುತ್ತಾರೆ. ಆದ್ದರಿಂದ ದೇವರ ಪೂಜೆಯಲ್ಲಿ ಬೆಲ್ಲ ನಿವೇದಿಸಿದರೆ ವಿಪರೀತ ಅದೃಷ್ಟ ಲಭಿಸುತ್ತದೆ. ಆರ್ಥಿಕ ಸಮಸ್ಯೆಗಳೆಲ್ಲ ದೂರವಾಗುತ್ತವೆ ಮತ್ತು ದೇವತೆಗಳ ಆಶೀರ್ವಾದ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಮುಖ್ಯವಾಗಿ ಪ್ರತಿ ಶನಿವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಬೆಲ್ಲದ ಪಾನಕ ನಿವೇದಿಸಿ ಪೂಜೆ ಮಾಡಿದರೆ ಆ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಮನೆಯ ಮೇಲೆ ಸದಾ ಇರುತ್ತದೆ. ಇನ್ನು ಯಾರು ತೀವ್ರ ಬಡತನದಿಂದ ಬಳಲುತ್ತಾರೋ ಅಂಥವರು ದೇವರ ಪೂಜೆಯಲ್ಲಿ ಅವಲಕ್ಕಿ ನಿವೇದಿಸಿ ಪೂಜೆ ಮಾಡಿ. ಅದೃಷ್ಟ ಐಶ್ವರ್ಯ ಲಭಿಸಿ ಬಡತನ ತಕ್ಷಣ ದೂರವಾಗುತ್ತದೆ. ಇನ್ನು ಉದ್ಯೋಗ ಪ್ರಯತ್ನ ಮಾಡುವವರು ನೆನೆಸಿದ ಕಡಲೆಗಳನ್ನು ದುರ್ಗಾದೇವಿಗೆ ನಿವೇದಿಸಿ ಪೂಜೆ ಮಾಡಿದರೆ ತಕ್ಷಣವೇ ಉದ್ಯೋಗ ಪ್ರಾಪ್ತಿ ಲಭಿಸುತ್ತದೆ. ಹಾಗೆಯೇ ನಮ್ಮಲ್ಲಿ ಅನೇಕರು ಹಣದ ಸಮಸ್ಯೆಗಳಿಂದ ತೊಂದರೆ ಪಡುತ್ತಿರುತ್ತಾರೆ. ಅಂಥವರು ವಿನಾಯಕನಿಗೆ 21 ಮೋದಕಗಳನ್ನು ನಿವೇದಿಸಿ ಪೂಜೆ ಮಾಡಿ. ಮನೆಯ ಧನವೃದ್ಧಿಯಾಗಿ ಸಾಲದ ಬಾಧೆಗಳೆಲ್ಲ ದೂರವಾಗುತ್ತವೆ. ಹಾಗೆಯೇ ದೀರ್ಘಾಯುಷ್ಯ ಮತ್ತು ಮನಃಶಾಂತಿಯನ್ನು ಬಯಸುವವರು ಭಗವಾನ್ ಶಿವನಿಗೆ ಮೊಸರನ್ನ ನಿವೇದಿಸಿ ಪೂಜೆ ಮಾಡಿ. ಇದರಿಂದ ಆಯುಷ್ಯ ಹೆಚ್ಚುತ್ತದೆ, ಮಾನಸಿಕ ಶಾಂತಿಯು ಲಭಿಸುತ್ತದೆ. ಇನ್ನು ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುವವರು ಆಂಜನೇಯ ಸ್ವಾಮಿಗೆ ಪಾನಕ ನಿವೇದಿಸಿ ಪೂಜೆ ಮಾಡಿದರೆ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳೆಲ್ಲ ದೂರವಾಗಿ ಉತ್ತಮ ಆರೋಗ್ಯ ಲಭಿಸುತ್ತದೆ. ಇನ್ನು ಯಾರು ಸ್ವಂತ ಮನೆ ಕಟ್ಟಬೇಕೆಂದು ಬಯಸುತ್ತಾರೋ ಅಂಥವರು ದೇವರ ಪೂಜೆಯಲ್ಲಿ ಮಾವಿನ ಹಣ್ಣುಗಳನ್ನು ನಿವೇದಿಸಿ ತಕ್ಷಣವೇ ಸ್ವಂತ ಮನೆಯ ಕನಸು ನೆರವೇರುತ್ತದೆ. ಆದರೆ ಕೆಲವೊಮ್ಮೆ ಪೂಜೆಯಲ್ಲಿ ನಿವೇದಿಸಿದ ನೈವೇದ್ಯಕ್ಕೆ ಇರುವೆಗಳು ಬರುತ್ತಿರುತ್ತವೆ. ದೇವರ ನೈವೇದ್ಯಕ್ಕೆ ಇರುವೆಗಳು ಬಂದರೆ ಅದು ಬಹಳ ಒಳ್ಳೆಯದು. ನೈವೇದ್ಯವನ್ನು ದೇವತೆಗಳು ಸ್ವೀಕರಿಸಿದ್ದಾರೆ ಮತ್ತು ಅದೃಷ್ಟ ಬರಲಿದೆ ಎಂಬುದಕ್ಕೆ ಇದು ಶುಭ ಸಂಕೇತ. ಇನ್ನು ಮನಸ್ಸಿನ ಇಚ್ಛೆಗಳು ತಕ್ಷಣ ನೆರವೇರಬೇಕಾದರೆ ವಿನಾಯಕನಿಗೆ ಕೊಬ್ಬರಿ ಅನ್ನ ನಿವೇದಿಸಿದರೆ ಸಂಕಲ್ಪ ಯಾವುದು ಇದ್ದರೂ ತಕ್ಷಣ ನೆರವೇರುತ್ತದೆ. ಹಾಗೆಯೇ ದುರ್ಗಾದೇವಿ ಮತ್ತು ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಪುಳಿಯೋಗರೆಯನ್ನು ನಿವೇದಿಸಬೇಕು. ಇದರಿಂದ ಕೆಲಸಗಳಲ್ಲಿ ಅಡೆತಡೆಗಳಿಲ್ಲದೆ ವಿಜಯಗಳನ್ನು ಸಾಧಿಸುತ್ತೀರಿ. ಹಾಗೆಯೇ ಶತ್ರುಗಳಿಂದ ವಿಮೋಚನೆ ಲಭಿಸುತ್ತದೆ. ಪ್ರತಿದಿನ ಮನೆಯಲ್ಲಿ ದೀಪಾರಾಧನೆ ಮಾಡುವವರು ದೇವರಿಗೆ ನೈವೇದ್ಯವಾಗಿ ಬಾಳೆಹಣ್ಣು, ಸಕ್ಕರೆ, ಬೆಲ್ಲದ ತುಂಡುಗಳು ಹೀಗೆ ನಿವೇದಿಸುತ್ತಾ ಇರುತ್ತಾರೆ. ಆದರೆ ಬಹಳಷ್ಟು ಜನರಿಗೆ ತಿಳಿಯದ ವಿಷಯವೇನೆಂದರೆ ದೇವರ ಪೂಜೆಯಲ್ಲಿ ನೈವೇದ್ಯದ ಜೊತೆಗೆ ಒಂದು ಲೋಟ ಕುಡಿಯುವ ನೀರನ್ನು ಸಹ ಇಡಬೇಕು. ಇದನ್ನು ತೀರ್ಥ ಎಂದು ಕರೆಯುತ್ತಾರೆ. ಒಂದು ರೀತಿಯಲ್ಲಿ ಹೇಳಬೇಕೆಂದರೆ ತೀರ್ಥವಿಲ್ಲದ ಪೂಜೆ ಅಪೂರ್ಣ ಎಂದು ವೇದ ಪಂಡಿತರು ಸೂಚಿಸುತ್ತಾರೆ. ಆದ್ದರಿಂದ ದೇವರಿಗೆ ನಿವೇದಿಸಿದ ನೈವೇದ್ಯದ ಪಕ್ಕದಲ್ಲೇ ಒಂದು ಲೋಟ ಶುದ್ಧ ನೀರನ್ನು ಸಹ ಇಡಿ. ಹಾಗೆಯೇ ಕಲ್ಲು ಸಕ್ಕರೆಯನ್ನು ಸಮರ್ಪಿಸಿದರೆ
ಅನಾರೋಗ್ಯ ಸಮಸ್ಯೆಗಳು ಬಾರದಂತೆ
ಇರುತ್ತವೆ. ಹಾಗೆಯೇ ಅನೇಕ ಮಹಿಳೆಯರು ಪ್ರತಿ ಶುಕ್ರವಾರ ತುಳಸಿಯನ್ನು ಪೂಜಿಸುತ್ತಾರೆ. ಶುಕ್ರವಾರದಂದು ತುಳಸಿ ಕಟ್ಟೆಯ ಬಳಿ deepa ಹಚ್ಚಿ ತುಳಸಿ ಗಿಡಕ್ಕೆ ಹಸಿ ಹಾಲನ್ನು ಸುರಿದು ದೇವಿ ಸಂತೃಪ್ತಿಯಾಗಿ ಮನೆ ಮೇಲೆ ಧನವೃಷ್ಟಿ ಸುರಿಸುತ್ತಾರೆ. ಇನ್ನು ಗರ್ಭದೋಷಗಳು,
ಸಂತಾನ ದೋಷಗಳಿಂದ ಬಳಲುವವರು ಗೋಧಿ, ರವೆ, ಕೇಸರಿಬಾತ್ ನಿವೇದಿಸಿ ಪೂಜೆ ಮಾಡಿ. ಇನ್ನು ಯಜ್ಞದಲ್ಲಿ ಹೋಮಗಳನ್ನು ಮಾಡುವಾಗ ಹಸುವಿನ ತುಪ್ಪವನ್ನು ಹೆಚ್ಚಾಗಿ ಬಳಸುತ್ತಾರೆ. ದೇವರ ಪೂಜೆಯಲ್ಲಿ ಹಸುವಿನ ತುಪ್ಪದಿಂದ ಮಾಡಿದ ನೈವೇದ್ಯವನ್ನು ನಿವೇದಿಸಿದರೆ ಮುಕ್ಕೋಟಿ ದೇವತೆಗಳು ಸಂತೃಪ್ತರಾಗುತ್ತಾರೆ. ಇನ್ನು ಪೂಜೆಯಲ್ಲಿ ದೇವರಿಗೆ ಇಡುವ ನೈವೇದ್ಯವನ್ನು ಬೆಳ್ಳಿ ತಟ್ಟೆಯಲ್ಲಿ ಅಥವಾ ತಾಮ್ರದ ತಟ್ಟೆಯಲ್ಲಿ ಇಡಬೇಕು. ಆದರೆ ದೇವರ ನೈವೇದ್ಯವನ್ನು ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ಪಾತ್ರೆಗಳಲ್ಲಿ ಇಡಬಾರದು. ಹಾಗೆಯೇ ಬಿಸಿ ಇರುವ ನೈವೇದ್ಯವನ್ನು ಸಹ ದೇವರಿಗೆ ನಿವೇದಿಸಬಾರದು. ಉಗುರು ಬೆಚ್ಚಗಿರುವ ನೈವೇದ್ಯವನ್ನು ಮಾತ್ರ ದೇವರಿಗೆ ನಿವೇದಿಸಬೇಕು. ಇನ್ನು ಶಿವ ದೇವಸ್ಥಾನಕ್ಕೆ ಹೋಗುವಾಗ ಖಂಡಿತವಾಗಿ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಹೋಗಬೇಕು. ಭಗವಾನ್ ಶಿವನಿಗೆ ತೆಂಗಿನಕಾಯಿಯನ್ನು ಸಮರ್ಪಿಸಿ ಬಿಲ್ವಪತ್ರೆಗಳಿಂದ ಅರ್ಚನೆ ಮಾಡಿದರೆ ಆ ಶಿವ ಸಂತೋಷಪಟ್ಟು ಕೋರಿದ ವರಗಳನ್ನು ತಕ್ಷಣ ಅನುಗ್ರಹಿಸುತ್ತಾರೆ. ಕಲಿಯುಗದ ದೇವರಾದ ವೆಂಕಟೇಶ್ವರ ಸ್ವಾಮಿಗೆ ಶನಿವಾರ ಎಂದರೆ ಬಹಳ ಪ್ರೀತಿಯ ದಿನ. ಆದ್ದರಿಂದ ಪ್ರತಿ ಶನಿವಾರದಂದು ತುಳಸಿ ದಳಗಳಿಂದ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿ ಕೋಸಂಬರಿ ಮತ್ತು ಪಾನಕ ನಿವೇದಿಸಿದರೆ ಸ್ವಾಮಿಯ ಆಶೀರ್ವಾದ ಸದಾ ಕುಟುಂಬದ ಮೇಲೆ ಇರುತ್ತದೆ. ಹಾಗೆಯೇ ದೇವರ ಪೂಜೆಯಲ್ಲಿ ಸೇಬು ಹಣ್ಣನ್ನು ನಿವೇದಿಸಿದರೆ ಮನೆಯ ಮೇಲಿರುವ ಬಡತನದ ಬಾಧೆಗಳೆಲ್ಲ ತಕ್ಷಣ ದೂರವಾಗಿ ಮನೆಯ ಧನ ಪ್ರವಾಹ ಹೆಚ್ಚುತ್ತದೆ. ಇದರಿಂದ ಶ್ರೀಮಂತರಾಗುವ ಅವಕಾಶವಿರುತ್ತದೆ. ಹಾಗೆಯೇ
ಬಾಕಿ ಇರುವ ನಮ್ಮ ಕೆಲಸಗಳೆಲ್ಲ ತಕ್ಷಣ ಪೂರ್ಣಗೊಳ್ಳಬೇಕಾದರೆ ದೇವರಿಗೆ ಕಿತ್ತಳೆ ಹಣ್ಣುಗಳನ್ನು ನಿವೇದಿಸಿ. ತೆಂಗಿನಕಾಯಿ ಎಂದರೆ ಲಕ್ಷ್ಮೀ ದೇವಿಗೆ ಬಹಳ ಪ್ರಿಯ. ಹಾಗಾಗಿ ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ದೇವಿಗೆ ತೆಂಗಿನಕಾಯಿಯನ್ನು ಸಮರ್ಪಿಸಿ ನಮಸ್ಕಾರ ಮಾಡಿಕೊಂಡರೆ ಪತಿಯ ಆದಾಯ ವೃದ್ಧಿಯಾಗುತ್ತದೆ. ಮನೆಯಲ್ಲಿ ಎಲ್ಲಿಯಾದರೂ ಕಪ್ಪು ಇರುವೆಗಳು ಕಂಡುಬಂದರೆ ಅಕ್ಕಿ ಹಿಟ್ಟಿನಲ್ಲಿ ಸಕ್ಕರೆ ಬೆರೆಸಿ ಕಪ್ಪು ಇರುವೆಗಳಿಗೆ ಹಾಕಿ. ಇದರಿಂದ ನಮಗೆ ಅನೇಕ ಶುಭ ಫಲಿತಾಂಶಗಳು ಲಭಿಸುತ್ತವೆ. ಹಾಗೆಯೇ naivedya ತಯಾರಿಸುವಾಗ ಆ ನೈವೇದ್ಯವನ್ನು ನಾವು ರುಚಿ ನೋಡಬಾರದು. ಹಾಗೆ ಮಾಡಿದರೆ naivedya ಎಂಜಲಾಗುತ್ತದೆ. ಹಾಗೆಯೇ ದೇವರಿಗೆ ಸಮರ್ಪಿಸಿದ ನೈವೇದ್ಯದಲ್ಲಿ
ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇರಬಾರದು. ಮುಖ್ಯವಾಗಿ ದೇವರಿಗೆ ಹಣ್ಣುಗಳನ್ನು ನಿವೇದಿಸುವಾಗ ಆ ಹಣ್ಣುಗಳ ಮೇಲೆ ಸ್ವಲ್ಪ ಸಿಪ್ಪೆಯನ್ನು ತೆಗೆದು ನಿವೇದಿಸಬೇಕು. ಪೂಜೆಯಲ್ಲಿ ದೇವರಿಗೆ naivedya ನಿವೇದಿಸಿದ ನಂತರ aarati ಕರ್ಪೂರ ಸಮರ್ಪಿಸಬೇಕು. ಇನ್ನು ವಿವಾಹದಲ್ಲಿ ಅಡೆತಡೆಗಳು ಎದುರಾಗುತ್ತಿದ್ದರೆ ದೇವರ ಪೂಜೆಯಲ್ಲಿ ಸಪೋಟ ಹಣ್ಣನ್ನು ನಿವೇದಿಸಿ ವಿವಾಹ ವಿಷಯದಲ್ಲಿ ಎದುರಾಗುವ ಅಡೆತಡೆಗಳೆಲ್ಲ ದೂರವಾಗುತ್ತವೆ. ಹಾಗೆಯೇ ಶನಿದೋಷಗಳಿಂದ ಬಳಲುವವರು ದೇವರ ಪೂಜೆಯಲ್ಲಿ ನೇರಳೆ ಹಣ್ಣುಗಳನ್ನು ನಿವೇದಿಸಿ ಸಮಸ್ತ ದೋಷಗಳೆಲ್ಲ ತಕ್ಷಣ ದೂರವಾಗುತ್ತವೆ. ಹಾಗೆಯೇ ಹಲಸಿನ ಹಣ್ಣನ್ನು ನಿವೇದಿಸಿದರೆ ಶತ್ರುಗಳಿಂದ ವಿಮೋಚನೆ ಲಭಿಸುತ್ತದೆ. ಪೂಜೆಯಲ್ಲಿ ದೇವರಿಗೆ ಸಮರ್ಪಿಸಿದ ನೈವೇದ್ಯವನ್ನು ಪ್ರತಿಯೊಬ್ಬರು ಪ್ರಸಾದವಾಗಿ ಸ್ವೀಕರಿಸಬೇಕು. ಆಗಲೇ ಪೂಜೆಗಳಿಗೆ ಫಲ ಸಿಗುತ್ತದೆ. ದೇವರಿಗೆ naivedya ಸಮರ್ಪಿಸುವಾಗ ನೈವೇದ್ಯದ ಸುತ್ತ ನೀರು ಚಿಮುಕಿಸುತ್ತಾ ಇರಬೇಕು. ಈ ರೀತಿಯಾಗಿ ವಿವಿಧ ರೀತಿಯ ನೈವೇದ್ಯಗಳನ್ನು ನಿವೇದಿಸಿ ದೇವತೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.